13ನೇ ತಾರೀಕು ರಾತ್ರಿ 1 ಗಂಟೆಗೆ ಬಂದಿದ್ದೀವಿ ನಾವು ಚಿಕ್ಕಪದ ಮಾಡಕ್ಕೆ. ಈಗ ಫಸ್ಟ್ ಗಣೇಶನ ದೇವಸ್ಥಾನದಲ್ಲಿ ಒಂದು ಕಾಯಿ ಹೊಡಿಬೇಕಂತೆ. ಕಾಯಿ ಇಟ್ಕೊಂಡಿದ್ದೀನಿ ನಾನು. ಸೊ ಹೊಡ್ಯೋಣಂತ ಈಗ. ಚಿಕ್ಕಪದ ಈಗ ಸ್ಟಾರ್ಟ್ ಆಗಿದೆ ಪಮ್ಮ ನದಿಯಿಂದ. ಓಕೆನಾ? ಸ್ವಾಮಿ, ಅಲ್ಲಿ ನೋಡ್ರಿ, ಹಿಂದೆ ಶಾಪ್ ಐತಲ್ಲ, ಅಲ್ಲಿ ನೀರು ಕೊಟ್ರೆ ಅದೇನೋ ಮೆಡಿಕೇಟೆಡ್ ವಾಟರ್ ಅಂತೆ. ರೆಡ್ ಕಲರ್ ಇತ್ತು, ಬಿಸಿ ನೀರು, ರೆಡ್ ಕಲರ್ ನೀರು ಕುಡಿಯೋಕೆ ಎಲ್ಲ ಕಡೆ ಕೊಡ್ತಿದ್ದಾರೆ. ಇದು ಚಿಕ್ಕ ಪದ ಅಂತ ಹೇಳ್ತಾರೆ, ಪಮ್ಮ ನದಿಯಿಂದ ಹೋಗೋದು. ನೀರಿನ ಜೊತೆ ಬಿಸ್ಕೆಟ್ ಕೂಡ ಕೊಟ್ರು, ಪಾರ್ಲೆ ಇವು ತಿಂತಾ ಇದ್ದೀನಿ. ದೊಡ್ಡ ಪದ ಇತ್ತಲ್ಲ, ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದು ತುಂಬಾ ಈಸಿ. ಇಲ್ಲಿ ಈ ತರ ಬಿಸ್ಕೆಟ್ ನೀರಿನ ಅವಶ್ಯಕತೆ ಇಲ್ಲ. ದೊಡ್ಡ ಪಾದದಲ್ಲಿ ತುಂಬಾ ಅವಶ್ಯಕತೆ ಇದೆ ನೀರು, ಬಿಸ್ಕೆಟ್ ಎಲ್ಲ. ಅಲ್ಲಿ ಕೊಡ್ತಿಲ್ಲ, ಅವಶ್ಯಕತೆ ಇಲ್ಲದೆ ಇರೋ ಜಾಗದಲ್ಲಿ ಕೊಡ್ತಿದ್ದಾರೆ. ಇದು ಈಸಿ ಅಂತಲ್ಲ, ಬಟ್ ಇಲ್ಲಿ ಇದ್ರು ಪರವಾಗಿಲ್ಲ, ಬಟ್ ಅಲ್ಲಿನೂ ಇರ್ಬೇಕು. ಬಟ್ ಯಾಕಂದ್ರೆ ಅಲ್ಲಿ ನೀರೇ ಸಿಗ್ತಿಲ್ಲ ಅಲ್ಲಲ್ಲಿ ಕುಡಿಯೋಕೆ. ಬರೇ ಜ್ಯೂಸ್ ಅಂಗಡಿಯವರು ಇದಾರೆ ಎಲ್ಲ. 50 ರೂಪಾಯಿ, 40 ರೂಪಾಯಿ ಜ್ಯೂಸ್ ಸುಮ್ಮನೆ. ಒಂದು ಗ್ಲಾಸ್ 50 ರೂಪಾಯಿ ಜ್ಯೂಸ್, ಭಾರಿ ರೇಟು. ಯಾರಾದ್ರೂ ಬರೋ ಇದ್ರೆ ದೊಡ್ಡ ಪಾದಕ್ಕೆ ದಯವಿಟ್ಟು ಸರಿಯಾಗಿ ದುಡ್ಡು ಇಟ್ಕೊಂಬರ್ರಿ. ಬರೀ ನಿಮ್ ತಿನ್ನೋದಕ್ಕಂತಾನೆ ಒಂದು 3,000 ಇಟ್ಕೊಂಬರ್ರಿ, 2-3 ಸಾವಿರ ಫಿಕ್ಸ್. ದೊಡ್ಡ ಪದ ಮಾಡೋರು ಹುಷಾರಾಗಿರ್ರಿ, ದುಡ್ಡು ಮಾತ್ರ ಕಮ್ಮಿ ಮಾಡ್ಕೋಬೇಡಿ. ಆಮೇಲೆ ಇದು ಕಾಣ್ತಿದೆಲ್ಲ, ಸೊ ಇದನ್ನ ಅಲ್ಲಿ ಹಿಂದ್ಗಡೆ ಚುಚ್ಚಬೇಕಂತೆ. ಇದು ಫಸ್ಟ್ ಟೈಮ್ ಮಾಲೆ ಹಾಕಿರೋರು ಅಲ್ಲಿ ಇದನ್ನ ಚುಚ್ಚಿ ಹೋಗ್ಬೇಕಂತೆ. ಇದ್ರ ರೀಸನ್ ಬೇರೆ ಇದೆ, ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ.
ದರ್ಶನಕ್ಕೆ ಕ್ರೌಡ್ ಏನು ಜಾಸ್ತಿನೇ ಇದೆ, ಬಟ್ ದರ್ಶನ ಮಾತ್ರ ಚೆನ್ನಾಗೇ ಆಗುತ್ತೆ ವಿಡಿಯೋದಲ್ಲಿ, ಏನು ತೊಂದರೆ ಇಲ್ಲ. ಲೇಟ್ ಏನಾಗಲಿಲ್ಲ, ಜಸ್ಟ್ ಕ್ಯೂನು ನಿಂತ್ಕೊಂಡಿಲ್ಲ, ಒಂದು 2 ನಿಮಿಷ ನಿಂತ್ಕೊಂಡೆ ಅಷ್ಟೇ, ಮೂವ್ ಆಗ್ಬಿಡ್ತು ಲೈನು.
ಫಸ್ಟ್ ನನಗೆ ಗೇಟ್ ಹಾಕ್ಯಾರ. ಎಲ್ಲ ಹೋಗ್ತಿದ್ದಾರೆ. ಹೋಗಿ ಸಮಯ ಎಕ್ಸಾಕ್ಟ್ಲಿ ಬೆಳಗ್ಗೆ 4:50ಕ್ಕೆ ನಮ್ಮ ದರ್ಶನ ಮುಗೀತು. ಸೊ ತುಂಬಾ ಈಸಿ ಆಗಿದೆ ದರ್ಶನ, ಏನ್ ಅಷ್ಟೊಂದು ಕ್ರೌಡ್ ಏನ್ ಇರ್ಲಿಲ್ಲ, ತುಂಬಾ ಚೆನ್ನಾಗಾಯ್ತು. ಅಂದ್ರೆ ಕೇರಳದಲ್ಲಿ ಒಂದು ಪೂರಿ ತಿಂತಿದ್ದೀನಿ ಶಬರಿಮಲೆಯಲ್ಲಿ. ಇಲ್ಲಿ ಅನ್ನದಾನ ಪ್ರಸಾದ ಇದೆ, ಬಟ್ ಚೆನ್ನಾಗಿಲ್ಲ ಅಂತಿದ್ರು, ಹಂಗಾಗಿ ಹೋಟ್ಲಿಗೆ ಬಂದಿದ್ದೀನಿ. ಹೋಟ್ಲಲ್ಲಿ ಬಂದ್ರೆ ಇಲ್ಲಿ ನೋಡ್ಬೋದು ನೀವು ಪೂರಿ.
ಎಲ್ಲ ಆಯಿಲ್ ಕಸ ಕಸ ಇದೆ ಆಯಿಲ್ ಅಲ್ಲಿ ಕರ್ರಗೆ ಹಂಗೆ ಹಾಕೊಟ್ಟಾರೆ. ಬೇರೆ ಆಪ್ಷನ್ ಇಲ್ಲ, ತಿನ್ಲೇಬೇಕು.
ನೋಡ್ರಿ, ಜ್ಯೋತಿ ನೋಡಕ್ ಜನ ಯಾವ ರೀತಿ ಬರ್ತಿದ್ದಾರೆ. ಫುಲ್ ಜನ ಆಗ್ಬಿಟ್ಟಿದ್ದಾರೆ. ದೇವಸ್ಥಾನ ಫುಲ್ ಜನ. ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ಜಾಗ ಹಿಡ್ಕೊಂಡ್ಬಿಡ್ತಾರೆ ಜ್ಯೋತಿ ನೋಡೋದಕ್ಕೆ. ಸೊ ನೀವು ಈ ವಿಡಿಯೋ ಫುಲ್ ಆಗಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬಂದ್ಬಿಟ್ಟಿರುತ್ತೆ, ನಾವು ಬರೋದಕ್ಕೆ ಎಷ್ಟು ದಿನ ಆಗುತ್ತೆ, ಪಾದಯಾತ್ರೆ ಎಷ್ಟು ತಾಸು ಆಗುತ್ತೆ, ದರ್ಶನಕ್ಕೆ ಎಷ್ಟು ತಾಸು ಆಗುತ್ತೆ ಅಂತೇಳಿ.
ಸ್ವಾಮಿ, ಇವತ್ತು 13ನೇ ತಾರೀಕು. ಇವತ್ತು ನೈಟು ಪ್ಲಸ್ ನಾಳೆ 14ನೇ ತಾರೀಕು ಸಂಜೆ ಜ್ಯೋತಿ ಇರುತ್ತೆ. ಜ್ಯೋತಿ ದರ್ಶನ ಮಾಡ್ಕೋಬೇಕು. ಹಾಗಾಗಿ ನಾವು ಇಲ್ಲೇ ಸ್ಟೇ ಮಾಡ್ಬೇಕಾಗುತ್ತೆ 2 ದಿನ. ಸೊ ಇಲ್ಲೇ ಸ್ಟೇ ಮಾಡ್ತೀವಿ. ಜ್ಯೋತಿ ಮುಗಿಸ್ಕೊಂಡ್ಮೇಲೆ ನಾವು ಕೆಳಗೆ ಹೋಗ್ತೀವಿ ಮತ್ತೆ.
ದರ್ಶನ ಎಲ್ಲ ಮಾಡಿ ಮುಗಿದ್ಮೇಲೆ ಈ ಥರ ಎಲ್ಲರೂ ಇರುಮುಡಿ ತಂದಿರ್ತೀವಲ್ಲ, ಅದನ್ನೆಲ್ಲ ಒಡೆದಾಕಿ ಈ ಥರ ಒಂದು ಟಿಫನಿಗೆ ಹಾಕಿ ತುಪ್ಪನ, ಆಮೇಲೆ ಅಕ್ಕಿನೆಲ್ಲ ಬೇರೆ ಮಾಡಿ ದೇವರಿಗೆ ಅಲ್ಲಿ ಸನ್ನಿಧಾನಕ್ಕೆ ಕಳಿಸ್ಬೇಕಾಗತ್ತೆ. ಸೊ ಈಗ ನನ್ನ ಕಾಯಿ ಹೊಡಿತಿದ್ದಾರೆ, ನಾನು ತಂದಿದ್ದು ಇರುಮುಡಿ ಹೊಡಿತಿದ್ದಾರೆ ನೋಡಿ. ಅದರಲ್ಲಿ ತುಪ್ಪ ಹೇಗಿದೆ ಅಂತ ನೋಡೋಣ. ಸೊ ತುಪ್ಪ ಗಟ್ಟಿಯಾಗಿದೆ. ತುಪ್ಪ ಗಟ್ಟಿಯಾದರೆ ನಾವು ದೀಕ್ಷೆ ಚೆನ್ನಾಗಿ ಮಾಡಿದ್ವಿ ಅಂತ ಅರ್ಥ ಅಂತೆ. ಈ ಥರ ಹೇಳ್ತಾರೆ, ನಂಬಿಕೆ ಇದೆ. ನೋಡೋಣ, ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಆ್ಯಂಡ್ ನಾವು ತಂದಿರೋ ಇರುಮುಡಿಯಲ್ಲಿ ಅದು ಅಕ್ಕಿ, ತುಪ್ಪ ಇವೆಲ್ಲ ಇರುತ್ತಲ್ಲ, ಇದನ್ನು ಸ್ವಲ್ಪ ಸ್ವಲ್ಪ ನಮಗೆ ಕೊಡ್ತಾರೆ. ನಾವು ಮನೆಗೆ ತಗೊಂಡೋಗಿ ಇದನ್ನು ಪ್ರಸಾದ ಮಾಡಿ ಎಲ್ರಿಗೂ ಕೊಡಬೇಕು. ನನಗೆ ಇಷ್ಟು ಕೊಟ್ಟಿದ್ದಾರೆ.
ನೋಡ್ರಿ, ಮೊಬೈಲ್ ಚಾರ್ಜಿಂಗ್ ಇಡಕ್ ಹೋಗ್ತಿದೀವಿ. ಇಲ್ಲೆಲ್ಲಿ ಚಾರ್ಜಿಂಗ್ ಇಡಕ್ಕಿಲ್ಲ. 30 ರೂಪಾಯಿ ಕೊಟ್ರೆ ಚಾರ್ಜ್ ಮಾಡಿ ಕೊಡ್ತಾರಂತೆ. ಇದು ಮೊಬೈಲ್ ಎಲ್ಲ ಪವರ್ ಬ್ಯಾಂಕ್. ಸೊ ಇದ್ರಲ್ಲಿ ಎರಡು ಟೈಮ್ ಮೊಬೈಲ್ನ ಚಾರ್ಜ್ ಮಾಡ್ಕೋಬಹುದು ಐಫೋನ್ದು. ಹಂಗಾಗಿ ಹೋಗ್ತಾ ಇದ್ದೀನಿ. ಅಂಡ್ ಇನ್ನೊಂದು ಕಾಯಿ ಹೊಡೆದಿದೆ ಬ್ಯಾಲೆನ್ಸ್. ಅದು ಸ್ವಾಮಿ ಸನ್ನಿಧಾನ ಪಕ್ಕದಲ್ಲಿ ಮಲ್ಲಿಗೆ ಪುರೋತ್ತಮ ಅವ್ರದ್ದು ದೇವಸ್ಥಾನ ಇದೆ. ಅಲ್ಲಿ ಹೋಗ್ಬಿಟ್ಟು ಕಾಯಿ ಹೊಡೆಯೋಕಿದೆ. ಇದೆ ಲಾಸ್ಟ್ ಕಾಯಿ ಹೊಡೆಯೋದು. ಹೋಗ್ತಾ ಇದೀವಿ. ಮೊಬೈಲ್ ತುಂಬಾ ಪ್ರಾಬ್ಲಮ್, ಮೊಬೈಲ್ ನೆಟ್ವರ್ಕ್ ಇಲ್ಲ ಅಸಲು. ಅಂಡ್ ಇಲ್ಲಿ ವೈಫೈ ಇದೆ ಅಂತ ಹೇಳ್ತಾರೆ, BSNL wifi. ಅದು ಸುಮಾರು ಜನ ಕನೆಕ್ಟ್ ಮಾಡಿರೋದ್ರಿಂದ ಅದನ್ನು ವರ್ಕ್ ಆಗ್ತಿಲ್ಲ. ಇವತ್ತು ಜ್ಯೋತಿ ನೋಡ್ಬೇಕು ಟೈಮ್. ಜ್ಯೋತಿ ನೋಡ್ತೀವಲ್ಲ ಡೌಟು. ಇವಾಗ ಆಭರಣದು ಹೋಗ್ತಾ ಆಭರಣ ಪೆಟ್ಟಿಗೆ ಅಂತೆ ಹೋಗ್ತಾವಂತ, ಅವ್ನು ನೋಡೋಣಂತೆ. ನಿಮಗೆ ತೋರಿಸ್ತೀನಿ. ಜ್ಯೋತಿ ನಾನೇ ನೋಡ್ತೀನಿ ಡೌಟ್, ನೋಡಿದ್ರೆ ನಿಮಗೆ ತೋರಿಸ್ತೀನಿ.
ಸ್ವಾಮಿ, ಇವು ಆಭರಣ ಪೆಟ್ಟಿಗೆಗಳಂತೆ. ಇವು ಬಂದ್ಬಿಟ್ಟು ಪಂದಳ ರಾಜ ಅವರ ಮನೆಯಿಂದ ಬರ್ತಾವಂತೆ, ಅವ್ರ ವಂಶಸ್ಥರ ಮನೆಯಿಂದ ಬರ್ತಾವಂತೆ. ಪಂದಳ ರಾಜ ಬಂದ್ಬಿಟ್ಟು ಸ್ವಾಮಿ ಅವರ ಸಾಕಿದ್ದವರು, ಬೆಳೆಸಿದ್ದವರು. ಸೊ ಅವ್ರ ಮನೆಯಲ್ಲೇ ಈಗ ಕೂಡ ಈ ಆಭರಣಗಳಿರ್ತವೆ. ಇಲ್ಲಿ ನಿಮ್ ಕೆಳಗೆ ಕಾಣುತ್ತೆ ನೋಡ್ರಿ, ನಮ್ಮ ಸ್ವಾಮಿಯವರು ಆರತಿ ಮಾಡ್ತಿದ್ದಾರೆ. ಈ ಆಭರಣಗಳು ಅಲ್ಲಿಂದನೂ ಇವರು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ ಪಂದಳನ ಊರಿಂದ. ಈ ಆಭರಣಗಳ ಜೊತೆಗೇ ಒಂದು ಮೇಲೆ ಒಂದು ಹದ್ದು ಬರ್ತಿರುತ್ತಂತೆ, ಅದನ್ನ ಕಾವಲಿಗಾಗಿ. ನೋಡ್ಬೋದು ನೀವು, ಆಭರಣಗಳು ಬಂದವು, ಹೆಂಗ್ ಖುಷಿ ಆದ್ರ ಜನ, ಹೆಂಗ್ ಬರ್ತಿದ್ದಾರೆ ನೋಡ್ರಿ ಜನ. ಅವೇ ಆಭರಣಗಳು ಕೆಳಗೆ ಹೋಗ್ತಿದ್ವಲ್ಲ. ಈ ಆಭರಣಗಳನ್ನೆಲ್ಲ ತಗೊಂಡೋಗಿ ಸ್ವಾಮಿಗೆ ಅಲಂಕಾರ ಮಾಡ್ತಾರೆ. ಮಾಡಿದ್ದು ಒಂದು 5ರಿಂದ 10 ನಿಮಿಷಕ್ಕೆ ಜ್ಯೋತಿ ಬಂದ್ಬಿಡುತ್ತೆ. ಜ್ಯೋತಿ ನಮಗೆ ಕಾಣುತ್ತಿಲ್ಲ ಡೌಟು, ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಹಿಂದೆ ಜನ ಬೈತಿದ್ದಾರೆ, ಅವ್ರಿಗೂ ಜ್ಯೋತಿ ಕಾಣಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೋಡ್ಕೊಂತಿದ್ವಿ. ನೋಡ್ರಿ, ಅಲ್ಲಿ ಮೂಲೆಯಲ್ಲಿ ಬರುತ್ತಂತೆ.
ಫ್ರೆಂಡ್ಸ್, ಫೈನಲ್ ಆಗಿ ಜ್ಯೋತಿ ದರ್ಶನ ಅನ್ನೋದು ಆಯಿತು ನನಗೆ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಜ್ಯೋತಿ ದರ್ಶನ ಮಾಡಿದೀವಿ.
ನೋಡ್ರಿ, ಜ್ಯೋತಿ ನೋಡಿದ ತಕ್ಷಣ ಶಬರಿಮಲೆ ಬಿಟ್ಟು ಹೆಂಗ್ ಹೋಗ್ತಿದಾರೆ ಅವ್ರವ್ರ ಊರುಗಳಿಗೆ, ಅವ್ರವ್ರ ಮನೆಗಳಿಗೆ ಜನ. ಜನ ರಾಶಿ. ನಾನು ನಕ್ಷತ್ರನ ಜ್ಯೋತಿನ ಮೂರ್ ಸಲ ನೋಡಿದೀನಿ. ಮೂರ್ ಸಲ ಜ್ಯೋತಿ ನೋಡಿದೆ. ಅದ್ ಮೂರ್ ಸಲ ಬಂದ್ ಬಂದ್ ಹೋಗುತ್ತೆ, ಮೂರ್ ಮೂರ್ ಸೆಕೆಂಡ್. ಫಸ್ಟ್ ಒಂದ್ಸಲ ಬರುತ್ತೆ, 3 ಸೆಕೆಂಡ್ ಇರುತ್ತೆ, ಹೋಗ್ಬಿಡುತ್ತೆ. ಮತ್ತೆ ಒಂದ್ 3 ಸೆಕೆಂಡ್ ಬಿಡುತ್ತೆ, ಮತ್ತೆ ಒಂದ್ಸಲ ಬರುತ್ತೆ, 3 ಸೆಕೆಂಡ್ ಇರುತ್ತೆ, ಮತ್ತೆ ಸೇಮ್ ಇದೇ ತರ ತ್ರೀ ಟೈಮ್ಸ್ ಬರುತ್ತೆ. ನಾನಂತೂ ತ್ರೀ ಟೈಮ್ಸ್ ನೋಡಿದೆ. ಫುಲ್ ಕ್ರೌಡ್ ಇತ್ತು, ಎಗ್ರಿ ಎಗ್ರಿ ನೋಡಿದೆ. ಫುಲ್ ಖುಷಿ ಆಗ್ಬಿಡ್ತು, ಫೀಲಿಂಗ್ ಹೇಳಕ್ಕಾಗಲ್ಲ. ಹಿಂಗ ಮುಖ ಹಂಗೆ ಒಂಥರ ಸಂತೋಷ. ನಡ್ಕೊಂಬಂದಿದ್ ಕೈ ಕಾಲು ನೋವು ಎಲ್ಲ ಹೋಗ್ಬಿಟ್ಟು ಜ್ಯೋತಿ ನೋಡಿದ ತಕ್ಷಣ. ಫುಲ್ ಸ್ವಲ್ಪ ಹೊತ್ತಾದ್ಮೇಲೆ ಕ್ರೌಡ್ ಎಲ್ಲ ಕ್ಲಿಯರ್ ಆದ್ಮೇಲೆ ನಮ್ಮ ಊರುಗಳಿಗೆ ನಾವು ಹೋಗ್ಬಿಡ್ತೀವಿ. ಸ್ವಾಮಿ, ಕಷ್ಟಪಟ್ಟು ನಿನ್ನೆ ರಾತ್ರಿ ಸನ್ನಿಧಾನನ ನಾವು 9 ಗಂಟೆ ಬಿಟ್ಟಿದೀವಿ. ರಾತ್ರಿ 3 ಗಂಟೆ ನಾವು ಪಂಬಾಗ್ ರೀಚ್ ಆಗಿದ್ದೀವಿ. ಪಂಬ ಅಲ್ಲ, ಸಾರಿ, ಅದು ನೀಲಿಕಲ್ ಅಂತ ಹೇಳ್ಬಿಟ್ಟು ಗಾಡಿ ಪಾರ್ಕಿಂಗ್ ಮಾಡಿರೋ ಜಾಗ. ರಾತ್ರಿ 3 ಗಂಟೆಗೆ ರೀಚ್ ಆಗಿವಿ. ನಮಗೆ ದರ್ಶನ ಮಾಡೋಕ್ ಕಷ್ಟ ಇಲ್ಲ, ಈ ಗಾಡಿಗಳು ಪಾರ್ಕಿಂಗ್ ಮಾಡೋ ಜಾಗಕ್ಕೆ ಹೋದ್ ತುಂಬಾ ಕಷ್ಟ ಆಯ್ತು. ಜೀವಕ್ಕೆ ಜೀವ ರಿಸ್ಕ್ ಇಟ್ಟು ನಾವು ಬರ್ತೀವಲ್ಲ ಕೂಡ ಗೊತ್ತಿಲ್ಲ, ಅಂತ ಬರೀ ಕಷ್ಟಪಟ್ಟು ಬಂದಿವಿ. ಅದಕ್ಕೆ ಕೇರಳ ಗೌರ್ಮೆಂಟ್ ಅವ್ರಿಗೆ ಏನ್ ಹೇಳ್ಬೇಕು ಅರ್ಥ ಆಗ್ತಿಲ್ಲ. ವ್ಯವಸ್ಥೆನೇ ಇಲ್ಲ ಸರಿಯಾಗಿ. ಅಸಲು ಕ್ರೌಡ್ ನ ಮ್ಯಾನೇಜ್ ಮಾಡಕ್ ಆಗಲಿಲ್ಲ. ಏನ್ ಮಾಡ್ ಬೇಕು ಅಂತ ಮಾಡ್ತಿದಾರ ಅನ್ಸುತ್ತೆ ಅವರು. ನೋಡೋಣ, ಅದ್ರ ಬಗ್ಗೆ ಬೇರೆ ವಿಡಿಯೋದಲ್ಲಿ ಮಾತಾಡ್ತೀನಿ. ಈಗ ನಾವು ಪಂದಳನ ಊರಿಗೆ ಬಂದಿದೀವಿ. ಈ ಊರಲ್ಲಿ ಅಯ್ಯಪ್ಪ ಸ್ವಾಮಿ ಅವರು ಒಬ್ಬ ರಾಜರ ಕೈಗೆ ಸಿಕ್ಕಿರ್ತಾರಲ್ಲ, ಸೊ ಆ ರಾಜರು ಎಲ್ಲಿ ಇದ್ರು, ಅಯ್ಯಪ್ಪ ಸ್ವಾಮಿ ಎಲ್ಲಿ ಬೆಳೆದ್ರು, ಎಲ್ಲ ಪ್ರತಿಯೊಂದು ಇಲ್ಲೇ ಇರುತ್ತೆ. ಸೊ ಇದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಪಂದಳಂ ಅಂತ ಹೇಳ್ಬಿಟ್ಟು ಒಂದು ಊರ ಹತ್ರ, ಶಬರಿಮಲೆ ಹತ್ರ ಇದೆ, ಒಂದು 40 ಕಿಲೋಮೀಟರ್. ಇಲ್ಲಿ ಅಯ್ಯಪ್ಪ ಸ್ವಾಮಿದು ಗ್ರಂಥಗಳು, ಆಮೇಲೆ ಅವ್ರ ವಂಶಸ್ಥರದು some details, some museum type ಇಲ್ಲಿ ಮಾಡಿ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ವಿಡಿಯೋ ಮಾಡಕ್ಕೆ ಇಲ್ಲಿ ಆಗಲ್ಲ, ಕೊಟ್ಟಿಲ್ಲ ವಿಡಿಯೋ ಮಾಡಕ. ಸ್ವಲ್ಪ ಸ್ವಲ್ಪ ಮಾಡಿದೀನಿ, ನೋಡ್ಕ್ಯಾರ್ರಿ. ಯಾವಾಗ ಇಲ್ಲಿ ಶಬರಿಮಲೆ ಬಂದ್ರೆ ಇದು ಕೂಡ ಮಿಸ್ ಮಾಡ್ದಂಗೆ ನೋಡ್ರಿ, ಚೆನ್ನಾಗಿದಾವೆ. ಅವ್ರ ವಂಶಸ್ಥರು ಇದಾರಂತ ಇಲ್ಲಿ. ಅಂದ್ರೆ ಪಂದಳಂ ರಾಜ ಅವ್ರ ವಂಶಸ್ಥರು. ಅಯ್ಯಪ್ಪ ಸ್ವಾಮಿ ಸ್ಟೋರಿ ಗೊತ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಇಲ್ಲಿಗೆ ಶಬರಿಮಲೆ ಯಾತ್ರೆ ಮುಗಿಯುತ್ತೆ. ಇನ್ಫಾರ್ಮೇಶನ್ ಕೊಡೋದೆಲ್ಲ ಮುಗೀತು ನಂದು.
ಈಗ ಬಂದ್ಬಿಟ್ಟು ನೀವು ಸೀದಾ ಮನೆಗಾದ್ರೂ ಹೋಗ್ಬೋದು, ಅಲ್ಲಿ ಬೇರೆ ಎಲ್ಲಾದ್ರೂ ದೇವಸ್ಥಾನಗಳಿಗಾದ್ರೂ ಹೋಗ್ಬೋದು. ನಾವು ದೇವಸ್ಥಾನಗಳಿಗೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ತನಕ ನಾನು ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ, ಎಷ್ಟೊತ್ತಾಗುತ್ತೆ, ಏನಾಗುತ್ತೆ, ಜ್ಯೋತಿ ಮೂಮೆಂಟಲ್ಲಿ ಹೆಂಗೆ ಹೋಗ್ಬೇಕು, ಏನಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲೆಲ್ಲ ಕವರ್ ಮಾಡಿದ್ದೀನಿ ಅನ್ಕೋತೀನಿ. ಸೊ ನೋಡ್ಕೊಳ್ಳಿ. ಈಗಿಂದ ನಾವು ಮತ್ತೆ ರಾಮೇಶ್ವರಂ ಕಡೆ ಹೋಗ್ತಿದ್ದೀವಿ.
ಶಬರಿಮಲೆಯಿಂದ ಒಂದು 100-150 ಕಿಲೋಮೀಟರ್ ದೂರದಲ್ಲಿರೋ ಒಂದು ಗುಡಿ ಬಂದಿದ್ವಿ. ಅದ್ರ ಹೆಸರು ಅಚ್ಚಂ ಕೋಯಿಲ್ ಅಂತ ಹೇಳ್ಬಿಟ್ಟು. ಇದು ಅಯ್ಯಪ್ಪನ ಇನ್ನೊಂದು ಅವತಾರ. ಈ ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ, ನಾನು ಹಂಗೆ ಮಾಡ್ತಿದ್ದೀನಿ. ಇದು ಅಯ್ಯಪ್ಪನ ಇನ್ನೊಂದು ಅವತಾರ. 18 ಅವತಾರ ಇದಾವಂತ ಅಯ್ಯಪ್ಪನು, ಅದರಲ್ಲಿ ಇದೊಂದು ಅವತಾರ. ಸೊ ಈ ದೇವಸ್ಥಾನಕ್ಕೆ ಬಂದಿದ್ವಿ, ಅಚ್ಚಂ ಕೋಯಿಲ್ ಇದು.
ಸ್ವಾಮಿ ದರ್ಶನ ಮಾಡ್ಕೊಳ್ಳೋಕೆ ಅಲ್ಲಿ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಜೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ. ಅಲ್ಲಿ ಒಳಗಡೆ ಒಂದು ಡಾಟ್ ಕಾಣ್ತಿದ್ದಲ್ಲ, ಅದು ದೀಪದ ಚುಕ್ಕೆ, ದೀಪದದು. ಅಲ್ಲೇ ಸ್ವಾಮಿ ಇದ್ದಾರೆ. ಸೊ ದರ್ಶನ ಮಾಡ್ಕೊಂಬಿಡ್ರಿ. ಇಲ್ಲಿ ನೋಡ್ಬೋದು, ಇವ್ರದ್ದು ಸಂಪ್ರದಾಯಗಳು ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ನೋಡ್ರಿ ಸ್ವಾಮಿ, ಇಲ್ಲಿ ಅಂತಂತ ಲಾಂಗ್ಗಳಿದೆ, ಅಂತಂತ ಮಚ್ಚುಗಳಿದಾವ. 15 ಅಡಿ ಲಾಂಗ್. ಅದನ್ನ ಯಾರು ಯೂಸ್ ಮಾಡಿರ್ಬೋದು ಅರ್ಥ ಮಾಡ್ಕೊಳ್ಳಿ. ರಿಯಲ್ ಮತ್ತೆ ಎಲ್ಲ ರಿಯಲ್, ಎಲ್ಲ ರಿಯಲ್. ಚೂಪ್ ಇದಾವ, ಶಾರ್ಪ್ ಇದಾವ. ಲಾಂಗ್ ಹಿಡ್ಕೊಂಬೇಕು. 15 ಅಡಿ ಲಾಂಗ್ ಅಂದ್ರೆ ಹಿಡ್ಕೊಂಬ ಮನುಷ್ಯ ಎಷ್ಟಿರ್ಬೋದು ಸ್ವಲ್ಪ ಯೋಚನೆ ಮಾಡಿ.
ಮತ್ತೆ ನಾವು ಮುಂದೆ ಒಂದು ಕೊಟಾರ್ಲಂ ಫಾಲ್ಸ್ ಅಂತಿದೆ, ಅದ್ರ ಕಡೆ ಪ್ರಯಾಣ ಮಾಡ್ತಾ ಇದೀವಿ. ಕೇರಳ ಬ್ಯೂಟಿನ ನೀವು ನೋಡ್ಬೋದು ಇಲ್ಲಿಂದ. ವಾವ್.
ಸ್ವಾಮಿ, ಇವಾಗ ನಾವು ನೆಕ್ಸ್ಟ್ ಲೊಕೇಶನ್ ಬಂದಿದ್ವಿ, ಕೊಟ್ಟರ್ಲಂ ಫಾಲ್ಸ್ ಅಂತ ಹೇಳ್ಬಿಟ್ಟು. ಇದು ತಮಿಳ್ನಾಡಲ್ಲಿದೆ. ಇಲ್ಲಿ ಹಿಂದೆ ನೋಡ್ಬೋದು ನೀವು. ಇದ್ರ ಮೇಲೆ ಡೀಟೇಲ್ಸ್ ಎಲ್ಲ ತೋರಿಸ್ತೀನಿ ನೋಡಿ.
ಈ ಗುಡ್ಡದ ಮೇಲೆ ನೋಡ್ರಿ, ಇಲ್ಲಿ ಜಲಪಾತದ ಹತ್ರ ಶಿವಲಿಂಗಗಳನ್ನ ಕೆತ್ತನೆ ಮಾಡಿದ್ದಾರೆ. ಜ್ಯೋತಿರ್ಲಿಂಗಗಳಿರ್ತಾವಲ್ಲ, ಅವನ್ನೆಲ್ಲ ಹೆಂಗೆಂಗಿದಾವೆ ಅಂತೇಳಿ ಕೆತ್ತನೆ ಮಾಡಿದ್ದಾರೆ. ಎಲ್ಲರೂ ಸ್ನಾನ ಮಾಡ್ತಿದ್ದಾರೆ. ನಾವು ಇಲ್ಲೇ ಸ್ನಾನ ಮಾಡ್ಕೋಬೇಕಂತಿದ್ದೀವಿ. ತುಂಬಾ ಚೆನ್ನಾಗಿದೆ. ತುಂಬಾ ದೊಡ್ಡ ಫಾಲ್ಸ್. ವಿಡಿಯೋದಲ್ಲಿ ಕಾಣ್ತಿಲ್ಲ, ಬಟ್ ತುಂಬಾ ಎತ್ತರ ಇದೆ. ತುಂಬಾ ಚೆನ್ನಾಗಿದೆ ಇದು.
ನಾನು ಕೂಡ ಇಲ್ಲೇ ಸ್ನಾನ ಮಾಡ್ಕೊಂತೀನಿ.
ಫಾಲ್ಸಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿ ಬಂದ್ವಿ. ಇಲ್ಲಿ ನೋಡ್ಬೋದು ನೀವು ಗೋಪುರ. ಈ ದೇವಸ್ಥಾನ ಹೆಸರು ಗೊತ್ತಿಲ್ಲ, ಬಟ್ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲ, ಎಷ್ಟು ಎತ್ತರ ಇದೆ ಅಂದ್ರೆ ಅಷ್ಟು ಎತ್ತರ ಇದೆ. ಇದು ವಿಡಿಯೋದಲ್ಲಿ ಕಾಣ್ತಿಲ್ಲ ನಿಮಗೆ. ಬರೋಬ್ಬರಿ ಏನಿಲ್ಲ ಅಂದ್ರೆ ಒಂದು 200-300 ಮೀಟರ್ ಎತ್ತರ ಇರ್ಬೋದು. ಅಗಲನೂ ಹಂಗೆ ಇದೆ.
ಸ್ವಾಮಿ, ಇವಾಗ ನಾವಿದೀವಿ ಡಾಕ್ಟರ್ APJ Abdul Kalam ಅವರು ಹುಟ್ಟಿದ ಊರು ರಾಮೇಶ್ವರಂ ಅಲ್ಲಿ. ಈ ರಾಮೇಶ್ವರಂ ಅಲ್ಲಿ ಫೇಮಸ್ ಏನಪ್ಪಾ ಅಂತಂದ್ರೆ ದೇವಸ್ಥಾನ ಅಲ್ಲಿ ಹಿಂದ್ಗಡೆ ಇದೆ. ಆಮೇಲೆ ಅಬ್ದುಲ್ ಕಲಾಂ ಅವರು, ಅದಾದ್ಮೇಲೆ ಪಮ್ಮನ್ ಬ್ರಿಡ್ಜ್, ಧನುಷ್ಕೋಡಿ ಅಂತ ಹೇಳ್ಬಿಟ್ಟು.
ನಮ್ಮ ಇಂಡಿಯಾ ಶ್ರೀಲಂಕಾ ರಾಮ್ ಸೇತು ನಿರ್ಮಾಣ ಆಗೈತೆ ಅಂತಾರಲ್ಲ, ಆ ಪ್ಲೇಸ್ಗೆ ಹೋಗ್ತಾ ಇದೀವಿ. ಕೊನೆವರೆಗೂ ನೋಡಿ. ಇವತ್ತು ಡೇಟ್ ಬಂದ್ಬಿಟ್ಟು ಜನವರಿ 16, ಬೆಳಗ್ಗೆ 5 ಗಂಟೆ. ಆಮೇಲೆ ಬೆಳಗ್ಗೆ ಮುಂಜಾನೆ 5 ಗಂಟೆಯಿಂದ 6 ಗಂಟೆ ಒಳಗ ದರ್ಶನ ಮಾಡ್ಕೋಬೇಕಂದ್ರೆ ರೊಕ್ಕ ಕೊಟ್ಟು ದರ್ಶನ ಮಾಡ್ಕೋಬೇಕಂತ. 200 ರೂಪಾಯಿ ಅಂತ ಒಬ್ಬರಿಗೆ. 5 ಗಂಟೆಯಿಂದ 6 ಗಂಟೆವರೆಗೆ ದರ್ಶನ ಮಾಡ್ಕೋಬೇಕು. 6 ಗಂಟೆ ಮೇಲೆ ಫ್ರೀ ಅಂತ. ಇವಾಗ 5:30 ಆಯ್ತು ಟೈಮು. ಇನ್ನೊಂದು ಅರ್ಧ ಗಂಟೆ ಟೈಮ್ ಪಾಸ್ ಮಾಡ್ತೀವಿ. 200 ರೂಪಾಯಿ ಅನ್ ಕೊಡ್ತಾರೆ ಅಂತೇಳಿ ಟೈಮ್ ಪಾಸ್ ಮಾಡ್ತೀವಿ. ಅಲ್ಲಿ ಬೀಚ್ ಎಲ್ಲ ನೋಡ್ಕೊಂಡ್ ಬರ್ತೀವಿ ಹೋಗಿ. ನಮ್ಮೇ ಇವತ್ತು ಹುಣ್ಣಿಮೆ ಹುಣ್ಣಿಮೆ ಐತೆ. ಅಲೆಗಳು ನೋಡ್ರಿ ಇಸ್ತ್ರಿ ಹೊಡ್ಕೊಂಡೋದ್ರೆ ಗೊತ್ತಿಲ್ಲ. ಅಯ್ಯಪ್ಪೋ, ಎಳ್ಕೊಂಡು ಓಡಂಗೈತೆ ಹೊರಗಿನ. ನಾವಿಲ್ಲಿ ಸ್ನಾನ ಮಾಡಕ್ ಹೋಗ್ಲಿಲ್ಲ, ಅಲ್ಲಿ ಬೇರೆ ಕಡೆ ಸ್ನಾನ ಮಾಡ್ತೀವಿ. ಉಪ್ಪು ನೀರು ಪ್ಲಸ್ ಅಲೆಗಳು ಜೋರ್ ಇದಾವ. ಸಮಯ ಹಿಂದೆ ನೋಡ್ರಿ, ಸೂಪರ್ ಸೂಪರ್ ಅಂದ್ರೆ ಸೂಪರ್. ಕನ್ಫ್ಯೂಸ್ ಆಗ್ಬಿಟ್ಟಿ ನಾವು, ದರ್ಶನಕ್ಕೆ ಹೆಂಗ್ ಹೋಗ್ಬೇಕು ಗೊತ್ತಿಲ್ಲ. ದೊಡ್ಡ ಗುಡಿ.
ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಆಲ್ ಓವರ್ ಇಂಡಿಯಾ ಅಂತ ಬರ್ತಾರೆ. ಯಾಕಪ್ಪ ಅಂತಂದ್ರೆ ಇದು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ರಾಮೇಶ್ವರಂ ಶಿವನ ದೇವಸ್ಥಾನ.
ಸ್ವಾಮಿ, ಇವಾಗ ನಾವು ರಾಮೇಶ್ವರಂ ಇಂದ ಧನುಷ್ಕೋಟಿ ಕಡೆ ಬಂದಿದೀವಿ. The last land of India. ನೋಡ್ಬೋದು, ನಿಮ್ಗೆ ಹಿಂದೆ ಕಾಣುತ್ತೆ, ತೋರಿಸ್ತೀನಿ ನೋಡ್ರಿ. ಸ್ವಾಮಿ, ಬೀಚ್ ಬೀಚ್ ನೋಡ್ರಿ, ಬೀಚ್. ಶ್ರೀಲಂಕಾದವ್ರು ಅಲ್ಲಿ ಕಾಣುತ್ತೆ ಶ್ರೀಲಂಕಾ. ನೈಟ್ ಹೊತ್ತಿನಲ್ಲಿ ಲೈಟ್ಗಳು ಕಾಣ್ತಾವಂತೆ ಇಲ್ಲಿಂದ. ಮತ್ತೆ ಅಲ್ಲಿ ಟೆಲಿಸ್ಕೋಪ್ ಕೂಡ ಇದೆ, ಅದ್ರಿಂದ ನೋಡಿದ್ರೆ ಕಾಣುತ್ತಂತೆ. ನಮ್ಮ ಸ್ವಾಮಿ ಇನ್ಫಾರ್ಮೇಶನ್ ಕೊಡ್ತಾನೆ, ಹೇಳ್ತಾನೆ ಇನ್ಫಾರ್ಮೇಶನ್ ಕೊಡ. ಆಮೇಲೆ ಬೀಚ್ನಾಗ ಫೋಟೋ ಶೂಟ್ ಮಾಡ್ಕೊಂಡು ಹೊಂಟೀವಿ ಇವಾಗ ಬಳ್ಳಾರಿ ಕಡೆಗೆ. ದಾರಿಗೆ ಯಾವ್ದಾರ ದೇವಸ್ಥಾನಕ್ಕೆ ಹೋದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ. ಆಮೇಲೆ ಇಲ್ಲಿ ಶಾಪಿಂಗ್ ಮಾಡ್ಬೇಕಂತ ಹೇಳ್ಬಿಟ್ಟು ಮಧುರೈಗೆ ಬಂದಿದ್ವಿ, ಮಧುರೈ ಮೀನಾಕ್ಷಿ ಅಮ್ಮನ ಟೆಂಪಲ್ಗೆ. ಇಲ್ಲಿ ನೋಡಿದ್ರೆ ಶಾಪ್ಗಳು ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಟೈಮ್ ಇವಾಗ ರಾತ್ರಿ 11:30 ಆಗಿದೆ. ಪಾಪ ಹುಡ್ರು ಆಸೆ ಹಿಡ್ಕೊಂಡ್ ಬಂದಿದ್ದಾರೆ, ಇಲ್ಲೆಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ ಅಂತೇಳಿ ಶಾಪಿಂಗ್ ಮಾಡೋಕ್ಕೆ. ಬಟ್ ನಿರಾಸೆ. ಅಲ್ಲಿ ಒಂದೇ ಒಂದು ಶಾಪ್ ಐತೆ, ಅದರಲ್ಲೆಲ್ಲ ಮಾಡ್ತಿದ್ದಾರೆ. ಸೊ ಇದನ್ನು ಮುಗಿಸ್ಕೊಂಡು ಮತ್ತೆ ನಾವು ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀವಿ. ಗೋಪುರ ನೋಡ್ರಿ, ಅಲ್ಲಿ ಕಟ್ಟಿದ್ದಾರೆ. ಮಿನಿಮಮ್ ಏನಾದ್ರೂ ಒಂದು 100 ಅಂತಸ್ತು ಇರ್ಬೋದು. ಸ್ವಾಮಿ, ಇವತ್ತು ಬಂದ್ಬಿಟ್ಟು ಜನವರಿ 17 ಡೇಟು, ಟೈಮ್ ಬಂದ್ಬಿಟ್ಟು ಸಂಜೆ 7:10 ಆಗಿದೆ. ಸೊ ಇವತ್ತು ನಾವು ನಮ್ಮ ಬಳ್ಳಾರಿ ಹೋಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೆ ದಾರಿಯಲ್ಲಿ ಫೈನಲ್ ಆಗಿ ನೋಡ್ಕೊಂತಿರೋ ಲೊಕೇಶನ್ ಯಾವ್ದಪ್ಪ ಅಂತಂದ್ರೆ ಲೈಟ್ ಕತ್ಲಾಗ್ಬಿಟ್ಟಿದೆ, ಸರಿ ಕಾಣ್ತಿಲ್ಲ. ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಆದಿಯೋಗಿ ಸ್ಟ್ಯಾಚು ಹತ್ರ ಬಂದಿದ್ದೀವಿ. ಗಾಯ್ಸ್, ಚಿಕ್ಕಬಳ್ಳಾಪುರದಿಂದ ನಮ್ಮೂರಿಗೆ ನಾವು ಫೈನಲ್ ಆಗಿ ರೀಚ್ ಆದ್ವಿ. ಬೆಳಗ್ಗೆ ಮುಂಜಾನೆ 5 ಗಂಟೆ 6 ಗಂಟೆ ಆಗಿತ್ತು ನಾವು ಬಳ್ಳಾರಿಗೆ ಬರೋಷ್ಟೊತ್ತಿಗೆ. ಸೊ ಈಗ ಬಂದ್ಬಿಟ್ಟು ನಾನು ನಿಮಗೆ ದೊಡ್ಡ ಪಾದದ ಹೆಂಗಿರುತ್ತೆ ರೂಟ್ ಅಂತ ಹೇಳ್ಬಿಟ್ಟು ನಿಮಗೆ ರೂಟ್ ಮ್ಯಾಪ್ನ ಕ್ಲೀನಾಗಿ ತೋರಿಸ್ತೀನಿ, ಕ್ಲೀನಾಗಿ ನೋಡ್ರಿ. ಸೊ ಇದು ಬಂದ್ಬಿಟ್ಟು ಟೋಟಲ್ ಆಗಿ ಬಂದ್ಬಿಟ್ಟು 48 ಕಿಲೋಮೀಟರ್ಸ್ ಇರುತ್ತೆ. ಹೆಚ್ಚು ಕಮ್ಮಿ ಇರುತ್ತೆ ಒಂದು 2-3 ಕಿಲೋಮೀಟರ್. ಯಾಕಪ್ಪ ಅಂತಂದ್ರೆ ಒಂದೊಂದ್ಸಲ ಒಂದೊಂದು ರೂಟ್ ಅಲ್ಲಿ ಅವ್ರು ಕಳಿಸ್ತಾರೆ ಕ್ರೌಡ್ನ ಮ್ಯಾನೇಜ್ಮೆಂಟ್ ಮಾಡೋದಕ್ಕೋಸ್ಕರ. ಎಸ್ಟಿಮೇಟೆಡ್ 48 ಕಿಲೋಮೀಟರ್ಸ್ ಎಕ್ಸಾಕ್ಟ್ಲಿ ಅನ್ಕೊಳ್ಳಿ. ಇದು ಬಂದ್ಬಿಟ್ಟು ಹೆಂಗ್ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ ಎರುಮಲೆಯಿಂದ ಸ್ಟಾರ್ಟ್ ಆಗುತ್ತೆ. ಎರುಮಲೆ ಪಾಯಿಂಟ್ ಇದೆ ಅನ್ಕೊಳ್ಳಿ. ಫಸ್ಟ್ ಒಂದು ಸ್ವಲ್ಪ ಗುಡ್ಡ ಹತ್ತಬೇಕು, ಒಂದು 5 ಕಿಲೋಮೀಟರ್ಸು ನಾರ್ಮಲ್ ಗುಡ್ಡ ಇದು. ಆಮೇಲೆ ಒಂದು 5 ಕಿಲೋಮೀಟರ್ಸ್ ಇಳಿಬೇಕು, ಒಂದು 5 ಕಿಲೋಮೀಟರ್ಸ್ ಸ್ವಲ್ಪ ನಡಿಬೇಕು. ನಡೆದ್ರೆ ಬರ್ತಾ ಒಂದು ಅಳದ ನದಿ 15 ಕಿಲೋಮೀಟರ್ಸಿಗೆ ಬರುತ್ತೆ. 15 ಕಿಲೋಮೀಟರ್ಸ್ಗೆ ಅಳದ ನದಿ ಅಂತ ಹೇಳಿ ಬರುತ್ತೆ. ಅಳದ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿಂದ ಬಿಟ್ಟರೆ ದೊಡ್ಡ ಗುಡ್ಡ ಬರುತ್ತೆ. ಇದು ಮಹಿಷಿ ಬೆಟ್ಟ, ಒಂದು 5 ಕಿಲೋಮೀಟರ್ಸ್ ಇರುತ್ತೆ ಅಪ್ಪು. ಸೊ ಇದನ್ನು ಡೌನ್ ಇಳಿದು ಸ್ವಲ್ಪ ಹಿಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗುಡ್ಡಗಳು ಬರ್ತವೆ. ಅದಾದ್ಮೇಲೆ ಒಂದು ದೊಡ್ಡ ಗುಡ್ಡ ಬರುತ್ತೆ, ಅದೇ ಕರಿಮಲೆ. ಇದೊಂದು 5 ಕಿಲೋಮೀಟರ್ ಅಪ್ ಇರುತ್ತೆ, 5 ಕಿಲೋಮೀಟರ್ ಡೌನ್ ಇರುತ್ತೆ. ಇದು ತುಂಬ ಡೇಂಜರು, ಅಂದರೆ ತುಂಬ ರಿಸ್ಕ್ ಇರುತ್ತೆ, ತುಂಬ ಕಷ್ಟಪಟ್ಟು ಹತ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಪಂಬ ಬಂದ್ಬಿಡುತ್ತೆ. 40 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗುತ್ತೆ ಇಲ್ಲಿಗೆ. ಈ ಥರ ಇರುತ್ತೆ ನೋಡಿ ರೂಟ್ ಮ್ಯಾಪು. 40 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿಂದ ಒಂದು 8 ಕಿಲೋಮೀಟರ್ ಇರುತ್ತೆ ದೇವಸ್ಥಾನಕ್ಕೆ. ಇಲ್ಲಿ ಈ ಗುಡ್ಡ ಇಲ್ಲಿ ಹತ್ಬೇಕು, ಇಲ್ಲಿ ಕೂಡ ಗುಡ್ಡ ಫಸ್ಟ್ ಬರುತ್ತೆ ನೀಲಿಮಲೆ ಅಂತೇಳಿ ಒಂದು 2 ಕಿಲೋಮೀಟರ್ಗೆ. ನೀಲಿಮಲೆಯಿಂದ ಇನ್ನೊಂದು 2 ಕಿಲೋಮೀಟರ್ ಹೋದ್ರೆ ಅಪ್ಪಾಚಿ ಮೇಡ ಅಂತ ಬರುತ್ತೆ. ಅಪ್ಪಾಚಿ ಮೇಡ ಆದ್ಮೇಲೆ ಇಲ್ಲಿ ಸನ್ನಿಧಾನ ಸಣ್ಣ ಪುಟ್ಟ ಡೌನ್ ಇಳಿದ್ರೆ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡ್ತೀವಿ. 8 ಕಿಲೋಮೀಟರ್ ಇಲ್ಲಿಂದ ಇಲ್ಲಿ ಅಂದಾಜು. ಇಲ್ಲಿ 2-3 ರೂಟ್ ಇದಾವೆ, ಬಟ್ ಅವರು ಕ್ರೌಡ್ ಹೆಂಗಿದ್ರೆ ಹಂಗ ಕಳಿಸ್ತಾರೆ. ಬಟ್ ಟೋಟಲ್ 8 ಕಿಲೋಮೀಟರ್ ಅಂತ ನಾವು ಲೆಕ್ಕ ಹಾಕೊಂಡಿದ್ವಿ. ಇಲ್ಲಿ ಪಂಬಾಗೆ 40 ಕಿಲೋಮೀಟರ್ಸ್ ಎರಿಮಲೆ. ಸೊ ಈ ಥರ ಇರುತ್ತೆ ರೂಟ್ ಮ್ಯಾಪು. ನಾನು ಹೇಳೋದಿಷ್ಟೇ ನಿಮಗೆ, ದಯವಿಟ್ಟು ಯಾರಾದರೂ ಹೋಗೋರಿದ್ರೆ ದುಡ್ಡನ್ನ ಚೆನ್ನಾಗಿ ತಗೊಂಡೋಗ್ರಿ ತಿನ್ನೋದಕ್ಕೆ. ಯಾಕಪ್ಪ ಅಂದರೆ ಫುಡ್ಡು ಅಷ್ಟು ತುಂಬ ಕಾಸ್ಟ್ಲಿ ಇದೆ. ಆ್ಯಂಡ್ ಫ್ರೀ ಫುಡ್ ಅಂದರೆ ಅನ್ನದಾನನೂ ಇರುತ್ತೆ ಅಲ್ಲಿ ಸನ್ನಿಧಾನದಲ್ಲಿ. ಬಟ್ ಆ ಕ್ಯೂಗೆ ನೀವು ಬೆಳಗ್ಗೆ ಹೋದರೆ ಫುಡ್ ತಿನ್ನೋಕ್ಕೆ ಮಧ್ಯಾಹ್ನ ಆಗುತ್ತೆ ನೀವು ಫುಡ್ ನೀವು ತಿನ್ಬೇಕಂದ್ರೆ, ಅಷ್ಟು ಕ್ರೌಡ್ ಇರುತ್ತೆ. ಪ್ಲಸ್ ಹೊರಗಡೆ ಹೋಟ್ಲಲ್ಲಿ ಕೂಡ ಫುಡ್ ಚೆನ್ನಾಗಿರಲ್ಲ, ಬಟ್ ಏನು ಮಾಡ್ತಾರೆ ಬದುಕಬೇಕಂದ್ರೆ ತಿನ್ನಲೇಬೇಕು. ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಿದ್ದೀನಿ, ಫುಡ್ ಚೆನ್ನಾಗಿರಲ್ಲ, ದುಡ್ಡನ್ನ ತಗೊಂಡೋಗ್ರಿ, ಜ್ಯೂಸು ಗೀಸು ಹಣ್ಣು ಎಣ್ಣೆ. ಆ್ಯಂಡ್ ದಯವಿಟ್ಟು ಈ ಪಾತ್ ಏನಿದೆ ದೊಡ್ಡ ಪಾದ 40 ಕಿಲೋಮೀಟರ್, ದಯವಿಟ್ಟು ಮಕ್ಕಳ ಜೊತೆ ಯಾರಾದರೂ ಮಾಡೋರಿದ್ರೆ ಒಂಚೂರು ಹುಷಾರು. ನಿಮ್ಮ ಕೈಲಾದರೆ ಮಾಡ್ರಿ, ಮಕ್ಕಳಿಗೆ ಫೋರ್ಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾನು ದೊಡ್ಡ, ನನಗೆ ಆಗಿಲ್ಲ, ಕೈಕಾಲೆಲ್ಲ ನೋವು ಎಲ್ಲ ಫುಲ್ ತೊಡೆ ಎಲ್ಲ ಕಟ್ಟಾಗ್ಬಿಟ್ಟಿದ್ವು, ಗಾಯಗಳೆಲ್ಲ, ಭಾರಿ ರಿಸ್ಕ್ ಇದೆ. ದಯವಿಟ್ಟು ಯಾರಿಗೆ ಫೋರ್ಸ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ಶಕ್ತಿ ಇದ್ರೆ ಕರ್ಕೊಂಡು ಹೋಗ್ರಿ, ಹುಡುಗರನ್ನ ಎತ್ಕೊಂಡು ಹೋಗ್ಬೇಕಾಗುತ್ತೆ ನಮ್ಮ ಆಮೇಲೆ.
ಹುಷಾರು. ಇದನ್ನ ಮಾಡೋದಕ್ಕೆ ಆಲ್ಮೋಸ್ಟ್ ಮಕ್ಕಳು, ವಯಸ್ಸಾದವರು ಇದನ್ನ ಅವಾಯ್ಡ್ ಮಾಡ್ರಿ. ಸ್ವಲ್ಪ ಹೆಂಗಿರೋರು, ಚೆನ್ನಾಗಿರೋರು ಏನಾದ್ರು ಅನ್ಕೊಂಡಿದ್ರೆ ಮಾಡ್ರಿ. ಅರ್ಧಕ್ಕರ್ಧ ಜನ ಇದನ್ನ ಮಾಡ್ತಾರೆ, ಅರ್ಧಕ್ಕರ್ಧ ಜನ ಇಲ್ಲಿ ಪಮ್ಮನಿಂದನೇ ಡೈರೆಕ್ಟ್ ಆಗಿ ಹೋಗ್ಬಿಡ್ತಾರೆ. ಆ ಥರನೂ ಹೋಗ್ಬೋದು, ಏನ್ ತೊಂದರೆ ಇಲ್ಲ. ಹುಷಾರಾಗಿ ಹೋಗ್ರಿ, ಬನ್ನಿ ಎಲ್ಲರೂ. ಆಮೇಲೆ ದೇವರ ಆಶೀರ್ವಾದ ಇರಲಿ. ಸ್ವಾಮಿ ಶರಣಮಯ್ಯಪ್ಪ. ಅಂಡ್ ಈ ವಿಡಿಯೋ ಇಲ್ಲ ಏನು ಮಾಡ್ತಿದ್ದೀನಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ದಯವಿಟ್ಟು ನನಗೆ ಲೈಕ್ ಮಾಡಿರಿ, ಇನ್ನೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೂಡ ದಯವಿಟ್ಟು ಕಮೆಂಟ್ ಮಾಡಿರಿ, ನಾನು ಎಲ್ಲ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಡೌಟ್ ಕ್ಲಿಯರ್ ಮಾಡಿದ್ದೀನಿ, ಎಲ್ಲ ಇನ್ಫಾರ್ಮೇಷನ್ ಸಿಕ್ಕಿದೆ ನಿಮಗೆ. ಏನಾದರೂ ಸಿಕ್ಕಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲ ರಿಪ್ಲೈ ಮಾಡ್ತೀನಿ. ಓಕೆ, ಜೈ ಕರ್ನಾಟಕ, ಬಾಯ್.